ಯಾಕೆ ಗುಡ್ಡೇತೋಟ ಗ್ರಾಮ ಪಂಚಾಯತಿಯಲ್ಲಿ ಈ ರೀತಿಯಾದ ವಿವಾದಗಳಿಗೆ ಕಾರಣ ಆಗುತ್ತೆ?
ಗುಡ್ಡೇತೋಟ ಪಂಚಾಯಿತಿಯಲ್ಲೂ ಸಹಿತ ಆಡಳಿತ ವಿರೋಧಿ ಅಲೆ ಎನ್ನುವಂತಹದ್ದು ಕಂಡು ಬಂದಂಗೆ ಕಾಣ್ತಾ ಇದೆ.
ಹಾಗೆ ಇನ್ನಿತರ ಎರಡು ಪಕ್ಷಗಳ ಮುಖಂಡರ ಒಂದು ವೈಯಕ್ತಿಕ ದ್ವೇಷ ಆಗಿರ್ಬೋದು ಅಥವಾ ಒಂದು ಜಿದ್ದಾಜಿದ್ದಿಯಿಂದಾಗಿ ಎಲ್ಲೋ ಒಂದ್ ಕಡೆ ಅಭಿವೃದ್ಧಿ ವಿಚಾರದಲ್ಲಿ ಹಿನ್ನಡೆ ಆಗಿರುವಂಥದ್ದು,
ಇಲ್ಲ, ಸಮಸ್ಯೆಗಳು ಅಂದರೆ ಜಟಿಲವಾಗಿ ಅದು ಹೊರಬಂದಾಗ ಯಾವುದೋ ಒಂದು ರೀತಿ ಜನರಿಗೆ ಅನುಕೂಲ ಆಗ್ಬೋದು ಅನ್ನುವಂಥದ್ದು. ಯಾಕೆಂದರೆ ಎರಡು ಇಬ್ಬರು ಜನರ ಪರವಾಗಿ ಮಾಡಿರ್ತಾರೆ.
ಎಲ್ಲೋ ಒಂದ್ ಕಡೆ ಇದು ಚುನಾವಣೆಗೋಸ್ಕರನೇ ಮಾಡ್ತಾ ಇರುವಂತಹ ವಿವಾದಗಳ ಅಂತ.
ಸಾಕಷ್ಟು ಹೋರಾಟಗಳನ್ನು ಮಾಡಿ ಅದು ಈಗ ಒಂದು ಹಂತಕ್ಕೆ ಮೊನ್ನೆ ಬಂದಿದ್ದದು, ಅಂದರೆ ಎಲೆಕ್ಷನಿಗಾಗಿ ಬಂದಿದ್ದೇನಲ್ಲ ಅದು.
ಹಾಯ್ ಹಲೋ ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಕರಿಮನೆ ಭೂ ಅಭಿವೃದ್ಧಿ ಬ್ಯಾಂಕಿನ ಮಾಜಿ ನಿರ್ದೇಶಕರು, ಕೊಪ್ಪ ಎಪಿಎಂಸಿಯ ಮಾಜಿ ನಿರ್ದೇಶಕರು, ಮೇಗುಂದ ಹೋಬಳಿ ಬಿಜೆಪಿಯ ಮಾಜಿ ಪ್ರಧಾನ ಕಾರ್ಯದರ್ಶಿಗಳು ಹಾಗೆ ಪ್ರಸ್ತುತ ಕೊಪ್ಪ ತಾಲೂಕು ಬಿಜೆಪಿ ಮಂಡಲದ ಸಮಿತಿ ಸದಸ್ಯರಾಗಿರುವಂತಹ ಶ್ರೀಯುತ ಶ್ರೀನಾಥ್ ಅವರು ಜೊತೆ ಇದ್ದಾರೆ. ಶ್ರೀನಾಥ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರಿಯಾಗಿದ್ದೀರಾ ಶ್ರೀನಾಥ್ ಅವರೇ?
ಆರಾಮಿದ್ದೀನಿ ಸರ್.
ಏನು ಮೇಗುಂದ ಹೋಬಳಿ ಬಿಜೆಪಿಯ ಇನ್ನು ಪ್ರಧಾನ ಕಾರ್ಯದರ್ಶಿಗಳಾಗಿ ಈ ಹಿಂದೆ ನೀವು ಸೇವೆ ಸಲ್ಲಿಸಿರುವಂಥದ್ದು ಹೇಗಿತ್ತು? ಪ್ರಧಾನ ಕಾರ್ಯದರ್ಶಿಗಳಾಗಿ ಸೇವೆ ಸಲ್ಲಿಸಿದ ದಿನಗಳನ್ನ ಒಂದು ಮೆಲುಕು ಹಾಕಿದರೆ, ಪಕ್ಷ ಸಂಘಟನೆ ಮಾಡಿದ ಮೆಲುಕು ಹಾಕಿದರೆ ಹೇಗನ್ಸುತ್ತೆ?
ಅಂದರೆ ಹಿಂದಿನ ಒಂದು ಈ ಬಿ ಜೆ ಪಿಯ ಅಂದರೆ ನನ್ನ ನೆಲೆ, ನಾವು ಬಿ ಜೆ ಪಿಗೆ ಬಂದಲ್ಲಿಂದ ಅಂದರೆ ಪ್ರಾರಂಭಿಕವಾಗಿ ಅಗಲಗಂಡಿ ಸ್ಥಾನೀಯ ಸಮಿತಿಯ ಅಧ್ಯಕ್ಷರಾಗಿ, ನಂತರದ ದಿನಗಳಲ್ಲಿ ನಮ್ಮ ಕಾರ್ಯವೈಖರಿಯನ್ನು ಮೆಚ್ಚಿಕೊಂಡು, ಅಂದರೆ ನಾವು ಪ್ರತಿ ತಿಂಗಳು ಪಂಚಾಯಿತಿಯ ಸಭೆಯಾಗುವ ಮುನ್ನ ಮೀಟಿಂಗ್ಗಳನ್ನು ಕರೆದು ಎಲ್ಲ ಸದಸ್ಯರು, ಅಂದರೆ ಇಡೀ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಎಲ್ಲ ಸದಸ್ಯರು, ಬಿ ಜೆ ಪಿಯ ಸದಸ್ಯರನ್ನು ಮೀಟಿಂಗ್ ಕರೆದು ಮುಂದೆ ಮಾಡಬೇಕಾದಂಥ ಆಯ್ತುಗಳನ್ನು ಚರ್ಚೆ ಮಾಡ್ತಾಯಿದ್ವಿ. ನಂತರದ ದಿನಗಳಲ್ಲಿ ಅದು ತಾಲೂಕು ಮಟ್ಟದವರಿಗೂ ಗಮನ ಸೆಳೆದು ನಂತರದಲ್ಲಿ ಇದು ಹೋಬಳಿಯ ಕಾರ್ಯದರ್ಶಿಯಾಗಿ ಮಾಡಿದರು. ಹೆಗ್ಗದ್ದೆ ಮಂಜುಣ್ಣ ಮಂಜಣ್ಣವರು ಅಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಿದ್ರು. ಅವ್ರ ಜೊತೆಯಲ್ಲಿ ಒಟ್ಟಿಗೆ ಒಳ್ಳೆಯ ಕೆಲಸಗಳನ್ನು ಮಾಡಿದ್ವಿ. ಅದೇ ರೀತಿಯಾಗಿ ನಾವು ಇಡೀ ಹೋಬಳಿ ವ್ಯಾಪ್ತಿಯಲ್ಲಿಯೂ ಪ್ರತಿ ಮೀಟಿಂಗನ್ನು ಸಹಿತ ಒಂದು ಎರಡು ಮೂರು ತಿಂಗಳಿಗೊಮ್ಮೆ ಮೀಟಿಂಗ್ಗಳನ್ನು ಕರೆದು ಎಲ್ಲರನ್ನೂ ಇರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ತಾಯಿದ್ವಿ. ಹಾಗೆ ಎಲ್ಲರೂ ಸಹಿತ ಒಳ್ಳೆಯ ಉತ್ಸುಕವಾಗಿ ಕಾರ್ಯವನ್ನು ಮಾಡ್ಕೊಂಡು ಬರ್ತಾಯಿದ್ರು.
ಶ್ರೀನಾಥ್ ಅವರೇ, ಈ ಹಿಂದೇನು ಬಿಜೆಪಿ ಸರ್ಕಾರ ಇದ್ದಾಗ ಕೊಪ್ಪ ಎ ಪಿ ಎಂ ಸಿಯ ನಾಮನಿರ್ದೇಶಿತರಾಗಿ ನಿಮ್ಮನ್ನ ನಿರ್ದೇಶಕರಾಗಿ ಆಯ್ಕೆ ಮಾಡುತ್ತೆ. ಹೇಗಿತ್ತು ಈ ಪಕ್ಷ ಒಂದು ನಿಮ್ಮನ್ನ ಗುರುತಿಸಿ ಒಂದು ಅವಕಾಶ ಕೊಟ್ಟಿದ್ದು, ಏನು ಅನ್ಸುತ್ತೆ ನಿಮಗೆ?
ಅದಕ್ಕೆ ಮೂಲ ಕಾರಣ ನಮ್ಮ ಕ್ಷೇತ್ರದ ಮಾಜಿ ಮಂತ್ರಿಗಳು ಆದಂತಹ ಡಿ ಎನ್ ಜೀವರಾಜ್ ಅವರ ಕಾರಣ. ಸ್ಥಳೀಯವಾಗಿ ಎಲ್ಲ ಮುಖಂಡರು ಸಹಿತ ಇವರಿಗೆ ಒಂದು ಯಾವ್ದಾದ್ರು ಅಂದರೆ ಪಕ್ಷ ಸಂಘಟನೆಯಲ್ಲಿ ಮುಂಚೂಣಿಯಲ್ಲಿದ್ದಾರೆ, ಹಾಗಾಗಿ ಇವರಿಗೆ ಯಾವ್ದಾದ್ರು ಒಂದು ಸ್ಥಾನ ಕೊಡಬೇಕು ಅಂತ ಹೇಳಿ ಕೇಳ್ಕೊಂಡ್ರ ಮೇರೆಗೆ ನಮಗೆ ಸಪೋರ್ಟ್ ಆಗಿ ಎ ಪಿ ಎಮ್ ಸಿಯ ನಿರ್ದೇಶಕ ಸ್ಥಾನವನ್ನು ಕೊಟ್ಟಿದ್ದರು. ಅಲ್ಲಿಯೂ ಸಹಿತ ಆಡಳಿತದಲ್ಲಿ ವಿಶ್ವನಾಥ್ ಅವರ ಅಧ್ಯಕ್ಷತೆಯಲ್ಲಿ ನಾವು ಒಳ್ಳೆ ರೀತಿಯ ಆಡಳಿತವನ್ನು ಇದ್ದಷ್ಟು ಕಾಲ, ಯಾಕೆ ಅಂತ ಹೇಳಿದರೆ ನಂತರದಲ್ಲಿ ಗೌರ್ಮೆಂಟು ಚೇಂಜ್ ಆಯಿತು. ಚೇಂಜ್ ಆದ ಕೂಡಲೇ ನಮ್ಮದು ಅನರ್ಹತೆ ಬಂತು. ಹಾಗಾಗಿ ಅದನ್ನು ನಾವು ಭಾಳ ಏನೋ ಒಂದು ಸಾಧನೆ ಮಾಡಿದ್ದೀವಿ ಅಂತ ಹೇಳೋಕ್ಕಾಗಿಲ್ಲ, ಆಗ್ತಾಯಿದೆ.
ಶ್ರೀನಾಥ್, ನೀವು ರಾಜಕೀಯ ಜೊತೆಗೆ ಸಹಕಾರಿ ಕ್ಷೇತ್ರ ತೊಡಗಿಸಿಕೊಂಡಿರುವಂಥದ್ದು, ಈ ಸಹಕಾರಿ ಕ್ಷೇತ್ರದ ಬಗ್ಗೆ ಆಸಕ್ತಿ ಬಂದಿದೆ ನಿಮಗೆ?
ಸಹಕಾರಿ ಕ್ಷೇತ್ರ ಅಂತ ಹೇಳಿದರೆ ಅದೇ ಅಂದರೆ ಯಾವುದೋ ಒಂದು ರಂಗದಲ್ಲಿ ಗುರುತಿಸ್ಕೊಳ್ಬೇಕು ಅನ್ನುವಂತಹ ಒಂದು ಇದನ್ನು ಇದು ಮಾಡ್ಕೊಂಡ್ವಿ. ಅಂಥ ಸಂದರ್ಭದಲ್ಲಿ ನಮಗೆ ನಾವು ಹಿಂದೆ ಏನು ಬಹಳ ಕಷ್ಟ ಪರಿಸ್ಥಿತಿಯಲ್ಲಿ ಇದ್ದಾಗ ಸಹಕಾರ ಸಂಘಗಳಿಂದ, ಅದೇ ಸಹಕಾರ ಸಂಘದಿಂದ ಸಾಲಗಳನ್ನು ತಗೊಂಡ್ವಿ, ಮರುಪಾವತಿಯನ್ನು ಮಾಡಿದ್ವಿ. ಹಾಗೂ ನಾಲ್ಕು ಜನಗಳಿಗೆ ನನಗೆ ಇವತ್ತಿಗೂ ಇರ್ತಕ್ಕಂಥದ್ದು ಸಹಕಾರ ಸಂಘ ಅಲ್ಲ, ಪಬ್ಲಿಕ್ಕಾಗಿ ಸಾರ್ವಜನಿಕವಾಗಿ ಇರುವಂಥದ್ದು. ಅಂದರೆ ಪ್ರತಿಯ ಒಬ್ಬ ಫಲಾನುಭವಿಯನ್ನು ತಲುಪುವಂಥ ಯೋಜನೆಗಳಿಗೆ ಯಾವ್ದಾದ್ರು ಒಂದು ಇದರಲ್ಲಿ ಆಗಬೇಕು ನಾವು ಅನ್ನುವಂಥದ್ದು ಇರೋದು. ಬಟ್ ಆವತ್ತು ಅಚಾನಕ್ಕಾಗಿ ಅದೊಂದು ಸಂದರ್ಭ ಬಂತು. ಬಂದರೂ ಒಂದು ಒಳ್ಳೆಯ ಅವಕಾಶ ಅಂಥೇಳಿ.
ಶ್ರೀನಾಥ್ ಅವರೇ, ಈಗ ನಿಮ್ಮ ಪಕ್ಕದ ಪಂಚಾಯಿತಿ ಆಗಿರುವಂತಹ ಗುಡ್ಡೇತೋಟ ಗ್ರಾಮ ಪಂಚಾಯತಿ ಪದೇ ಪದೇ ಒಂದಲ್ಲ ಒಂದು ವಿವಾದಗಳಿಗೆ ಕಾರಣವಾಗ್ತಾ ಇರುವಂಥದ್ದು. ಅದು ದಾರಿ ವಿಚಾರ ಆಗಿರ್ಬೋದು, ಲೇಔಟ್ ವಿಚಾರ, ಇಡೀ ತಾಲೂಕು ಮಟ್ಟದಲ್ಲಿ ಸದ್ದು ಮಾಡ್ತಿರುವಂಥದ್ದು. ಯಾಕೆ ಗುಡ್ಡೇತೋಟ ಗ್ರಾಮ ಪಂಚಾಯತಿಯಲ್ಲಿ ಈ ರೀತಿಯಾದ ವಿವಾದಗಳಿಗೆ ಕಾರಣ ಆಗ್ತಾ ಇದೆ?
ಅಂದರೆ ಕೆಲವೊಂದು ಸಂದರ್ಭದಲ್ಲಿ ಈಗ ಅಂದರೆ ಎಫೆಕ್ಟ್ಗಳು ಆಯಿತು. ನಮ್ಮದು ಎರಡು ಪಂಚಾಯತಿಯನ್ನು ಸಹಿತ ಹಿಂದಿನ ಅವಧಿಯಲ್ಲಿ ಪರಾಭವಗೊಂಡಿತು. ನಮ್ಮ ಅಗಲಗಂಡಿ ಪಂಚಾಯತಿಯಲ್ಲಿ ಎರಡು ನಮ್ಮ ಬಿ ಜೆ ಪಿ ಬೆಂಬಲಿತ ಅಭ್ಯರ್ಥಿಗಳು ಗೆದ್ದಿದ್ದಾರೆ. ನಮ್ಮ ಹಲ್ಲಾನಿಯಲ್ಲಿ ಲಲಿತಮ್ಮ ಅಂತೇಳಿ ಹಿಂದೆ ತಾಲೂಕ್ ಪಂಚಾಯತಿ ಅಧ್ಯ ಅಧ್ಯಕ್ಷರು ಆಗಿದ್ದರು, ಆಮೇಲೆ ಲ್ಯಾಂಪ್ಸ್ನ ಉಪಾಧ್ಯಕ್ಷರು ಆಗಿದ್ದರು, ಅವರು ಗೆದ್ದಿದ್ದಾರೆ. ಮತ್ತೊಬ್ಬರು ಹುಲ್ಗರಡಿಯಿಂದ ಗೆದ್ದಿದ್ದಾರೆ. ಬಿಟ್ಟರೆ ಮತ್ತು ಉಳಿದವೆಲ್ಲ ಪರಾಭವ ಆಯಿತು. ಗುಡ್ಡೇತೋಟ ಪಂಚಾಯಿತಿಯಲ್ಲೂ ಸಹಿತ ಆಡಳಿತ ವಿರೋಧಿ ಅಲೆ ಎನ್ನುವಂಥದ್ದು ಕಂಡು ಬಂದಂಗೆ ಕಾಣ್ತಾ ಇದೆ, ಕಂಡಿತ್ತು. ಯಾಕೆ ಕೇಳಿದರೆ ಅಂದರೆ ಅದು ಇವತ್ತಿನ ದಿನಗಳಲ್ಲಿ ಅದು ಅಲ್ವೇನ ಅಂತ ಕಾಣ್ತಿದೆ. ಈಗ ಜನಗಳ ಮನಸ್ಥಿತಿ ಹೇಗೆ ಅಂತೇಳಿ ಹೇಳಕ್ಕೆ ಬರೋದಿಲ್ಲ. ಗುಡ್ಡೇತೋಟ ಪಂಚಾಯಿತಿಯಲ್ಲಿ ಹಿಂದಿನ ಅವಧಿಯಲ್ಲಿ ಅಂದರೆ ಸರ್ಕಾರದ ಸರ್ಕಾರದ ಯೋಜನೆಗಳು ಅಂದರೆ ಹಣಕಾಸನ್ನು ಒಂದು ಒಳ್ಳೆಯ ಮಟ್ಟದಲ್ಲಿ ಸಮರ್ಪಕವಾಗಿ ಅದನ್ನು ಮಾಡಿದ್ದಾರೆ. ಹೆಚ್ಚಾಗಿ ಮುಂಚೂಣಿಯಲ್ಲಿದ್ದು ನನ್ನ ಸ್ನೇಹಿತರಾದಂಥ ಹಾಲಪ್ಪನವರು ಸಹಿತ ಅದರಲ್ಲಿ ಒಳ್ಳೆಯ ಸಾಧನೆಯನ್ನು ಮಾಡಿದ್ದಾರೆ. ಅದನ್ನು ಕೆಲವರಿಗೆ ಸಹಿಸಲಿಕ್ಕಾಗೋದಿಲ್ಲ. ಇವತ್ತಿನ ರಾಜಕೀಯ ಜೀವನದಲ್ಲಿ ಕೆಲವೊಂದಷ್ಟು ಪಟ್ಟಭದ್ರ ಹಿತಾಸಕ್ತಿಗಳೇನಂತ ಹೇಳಿದರೆ ಅವರು ಬಡವರನ್ನು ಮೇಲೆ ಬರ್ಲಿಕ್ಕೆ ಬಿಡುವುದಿಲ್ಲ. ಯಾವ್ದಾದ್ರು ಒಂದು ರೀತಿಯಲ್ಲಿ ಅವರಿಗೆ ವಾಮ ಮಾರ್ಗದಿಂದ ಅವರನ್ನು ತುಳಿಯುವಂಥ ಕೆಲಸವನ್ನು ಮಾಡ್ತಾರೆ. ಯಾಕೆ ಕೇಳಿದರೆ ನನಗೆ ಗೊತ್ತಿದ್ದ ಹಾಗೆ ನಮ್ಮ ಪಂಚಾಯಿತಿಯಲ್ಲೂ ಸಹಿತ ಅಂತಹ ಒಂದು ಮೆಂಬರು ಮುಂದಿಟ್ಟುಕೊಂಡು ಮಾಡಿದಂಥ ಉದಾಹರಣೆ ಇಲ್ಲ. ಅವರು ಪಾರ್ಟಿಯಲ್ಲಿ ತೊಡಗಿಸಿಕೊಂಡಿದ್ದು ಅಂತ ಹೇಳಿದರೆ ಅವರು ಬಸ್ ಕಂಡಕ್ಟರ್ ಆದಾಗಲಿಂದಲೂ ಸಹಿತ ಪಾರ್ಟಿಯಲ್ಲಿ ಇದ್ದು ಒಳ್ಳೆಯ ಇದನ್ನು ಮಾಡಿದರು. ಪಂಚಾಯಿತಿಯಲ್ಲೂ ಸಹಿತ ಎಲ್ಲ ಕಾಮಗಾರಿಗಳನ್ನು ಪ್ರತಿಯೊಬ್ಬನಿಗೆ ತಲುಪುವ ರೀತಿಯಲ್ಲಿ ಉದ್ಯೋಗ ಖಾತ್ರಿ ಇರ್ಬೋದು, ಅದನ್ನು ಅತಿ ಹೆಚ್ಚು ಆ ಬೈರೇದೇವರು ಗ್ರಾಮದಲ್ಲಿ ಕೊಟ್ಟಿದ್ದಾರೆ. ಬೇರೆ ಗ್ರಾಮಗಳಿಗೂ ಸಹಿತ ಒಳ್ಳೆಯ ರೀತಿಯ ಕೆಲಸಗಳನ್ನು ಮಾಡಿದರು. ಆದರೆ ಯಾವುದೋ ಒಂದಷ್ಟು ವಿಷಯಗಳಲ್ಲಿ ಒಂದಷ್ಟು ಜನರ ಒಂದು ಏನು ಅವರನ್ನು ತುಳಿಬೇಕು ಅನ್ನುವಂತಹ ವಿಚಾರದಲ್ಲಿ ಒಂದಷ್ಟು ಜನ ಒಗ್ಗೂಟ್ಕೊಂಡು ಅದನ್ನು ಸಾಧನೆಯನ್ನು ಮಾಡಿದರು. ಅದರಿಂದ ಬಹಳಷ್ಟು ನಷ್ಟಗಳು ಆಗುತ್ತೆ ಅನ್ನುವಂತಹದ್ದು ನಮ್ಮ ಗಮನಕ್ಕೆ ಬರ್ತಾ ಇದೆ. ಯಾಕಂತ ಹೇಳಿದ್ರೆ ಅಭಿವೃದ್ಧಿ ವಿಚಾರದಲ್ಲಿ ಯಾವತ್ತೂ ಹಿಂದೆ ಬಿದ್ದಿರಲಿಲ್ಲ ಗುಡ್ಡೇತೋಟ ಪಂಚಾಯತ್ಗೆ. ಅದು ಹಿಂದಿನ ರವಿಯವರ ಅಧ್ಯಕ್ಷತೆಯಲ್ಲೂ ಆಗಿರ್ಬೋದು, ಗುಡ್ಡೇತೋಟ ರವಿಯವರ ಅಧ್ಯಕ್ಷತೆಯಲ್ಲೂ ಸಾಕಷ್ಟು ಅಭಿವೃದ್ಧಿಗಳಾಗಿದ್ವು. ನಂತರದ ಹಾಲಪ್ಪನವರ ಇದರಲ್ಲೂ ಸಹಿತ ಅನುದಾನ ಕಮ್ಮಿ ಇದ್ದರೂ ಸಹಿತ ಸಾಕಷ್ಟು ಇದಾಗಿತ್ತು. ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದರೆ, ಏನು ಈಗ ಹಿಂದಿನಿಂದ ಒಂದು ಇದಿದೆ. ಯಾಕೆ ಕೇಳಿದ್ರೆ ನಾವು ಒಂದು ರಾಜಕೀಯಕ್ಕೆ ಬರೋ ಕಾರಣನೂ ಅದೇ ಆಗಿತ್ತು. ಹಿಂದೆ ನಮ್ಮಲ್ಲಿ ಅಂದರೆ ಜೀವರಾಜ್ ಅವರ ಆಡಳಿತಕ್ಕಿಂತ ಮುಂಚೆ ಕೆಲವೊಂದಷ್ಟು ಜನನ ಬಡವರನ್ನ ತುಳಿಯುವಂಥದ್ದು ಅಥವಾ ಅವರ ಹಿಡಿತದಲ್ಲಿ ಇಟ್ಕೊಳ್ಳುವಂತಹ ಪ್ರಶ್ನೆಗಳು ನಡೀತಾ ಇತ್ತು. ಅಂಥ ಸಂದರ್ಭದಲ್ಲಿ ನಮ್ಮ ಮನೆಯಲ್ಲಿ ಇರ್ತಕ್ಕಂಥ ನಾವು ಜೀವನೋಪಾಯಕ್ಕಾಗಿ ಹಾಕೊಂಡಂಥ ಬೇಲಿಯನ್ನು ಕೀಳಿಸುವಂಥದ್ದು ನಮ್ಮದೇ, ನಾವೇ ಸಪೋರ್ಟ್ ಮಾಡಿದಂಥ ಮೆಂಬರೇ ನಮಗೆ ತಿರುಗಿ ಬಿದ್ದು ಇಲ್ಲಿ ಅದನ್ನು ಮಾಡಿದರು. ಅಲ್ಲಿಂದ ನಮ್ಮ ರಾಜಕೀಯ ಜೀವನನೂ ಸಾರ ಸ್ಟಾರ್ಟ್ ಆಗಿತ್ತು. ಏನೋ ಒಂದು ನಾವು ಬದುಕಲಿಕ್ಕೆ ಆಗೋದಿಲ್ಲ ಅನ್ನುವಂಥ ಪರಿಸ್ಥಿತಿ ಬಂತು. ಅದು ಇವತ್ತಿನ ದಿವಸದಲ್ಲಿ ಮತ್ತೆ ಕಾಣ್ತಾ ಇದೆ. ಯಾಕಂದರೆ ನಾವು ಹಿಂದಿನ ಎರಡು ಅವಧಿಯಲ್ಲಿ ನೋಡಿದಾಗ ಜೀವರಾಜ್ ಅವರ ಅವಧಿಯಲ್ಲಿ ಎಲ್ಲೂ ಸಹಿತ ರೈತರ ಬೇಲಿಯನ್ನ ಕೀಳಿಸುವಂಥ ವ್ಯವಸ್ಥೆಗಳು ಎಲ್ಲೂ ಆಗಿರಲಿಲ್ಲ. ಅವರು ನಾವೇ ಆದರೂ ನಾವೇ ಯಾರಾದರೂ ಸರ್ ಇಂಥವ್ನು ನಮ್ಗೆ ತೊಂದರೆ ಮಾಡ್ತಾನೆ, ಅವ್ರಿಗೆ ತೊಂದರೆ ಮಾಡೋಣ ಅಂದರೆ, ಏಯ್ ಇಲ್ಲ ಕಣೋ, ರೈತರು ಯಾವತ್ತೂ ಬದುಕಬೇಕು, ರೈತರು ಏನೋ ಅಲ್ಪ ಸ್ವಲ್ಪ ಅವ್ರ ಜೀವನಕ್ಕಾಗಿ ಮಾಡ್ಕೊಂಡಿರ್ತಾರೆ ಅಂತ ಹೇಳಿ ನಮಗೆ ಬುದ್ಧಿವಾದ ಹೇಳ್ತಿದ್ರು ಬಿಟ್ಟರೆ ಅವರಂಥ ಕೆಟ್ಟ ಕೆಲಸಗಳನ್ನ ಅವತ್ತು ಎಲ್ಲೂ ಮಾಡಿಲ್ಲ. ಆದರೆ ಕೆಲವೊಂದಷ್ಟು ಇವತ್ತಿನ ಇತ್ತೀಚಿನ ಬೆಳವಣಿಗೆಯಲ್ಲಿ ಏನಾಗಿದೆ ಅಂದರೆ, ಕಾಂಗ್ರೆಸ್ನವರು ಬೇಕಾ ಬೇಕು ಅದೇ ರೀತಿಯಾಗಿ ದುರುದ್ದೇಶದಿಂದ ಇಂತಹ ಕೆಲಸಗಳನ್ನು ಮಾಡ್ತಾರೆ. ಒಂದು ಒಳ್ಳೆ ಮಾತು ಏನು ಅಂತ ಹೇಳಿದ್ರೆ, ಇಡೀ ನಮ್ಮ ತಾಲೂಕಿರ್ಬೋದು ಅಥವಾ ರಾಜ್ಯ ಇರ್ಬೋದು, ಸಾಕಷ್ಟು ನಕಾಶಿ ಕಂಡ ದಾರಿಗಳು ಬೇಕಾದಷ್ಟಿದ್ದಾವೆ. ಅದು ಉದ್ದೇಶ ಬಿಟ್ಟು ಎಲ್ಲೋ ಒಂದು ಬದಿ ಸುರೇಂದ್ರ ಅಂತಹ ಇದನ್ನ ಮೊನ್ನೆ ದಿವಸ ಅದು ಇದು ಮಾಡಬೇಕು ಅಂತ ಬಂದಾಗ ಏನು ಅಡಿಕೆ ಮರಗಳನ್ನ ಕಡಿತೀವಿ ಅನ್ನುವಂಥ ಸಂದರ್ಭ ಬಂದಾಗ ನಾವು ನಾವು ಜೊತೆಗೆ ಹೋಗಿ ನಿಲ್ಬೇಕಾಯ್ತು. ಯಾಕಂದ್ರೆ ರೈತರ ಪರವಾಗಿ ನಾವು ನಿಲ್ಬೇಕು. ಅದನ್ನ ಅಲ್ಲಿ ಇನ್ನು ಮುಂದೆಗಳು ಆ ಥರ ಆಗಬಾರ್ದು ಅಂತೇಳಿ ಕೇಳ್ಕೊಳ್ಳೋದು ನಾನು. ಯಾಕಂದರೆ ಎಲ್ಲದನ್ನು ಈಗ ವಿರೋಧ ಪಕ್ಷವ್ರು ಹಾಗೆ ಮಾಡಿದ್ರು ಅಂತಲೂ ಹೇಳಕ್ಕೆ ಬರೋಲ್ಲ. ಅಂದರೆ ಒಟ್ಟಾರೆಯ ಸಂದರ್ಭದಲ್ಲಿ ಅವರು ಸಪೋರ್ಟ್ ಆಗಿ ಒಂದು ಪಾರ್ಟಿ ನಿಂತೇ ನಿಲ್ತಾರೆ. ತೊಂಬತ್ತು ಪರ್ಸೆಂಟ್ ಎಲ್ಲರಿಗೂ ಸರಿ ಮಾಡೋಕ್ಕಾಗಲ್ಲ ಆಡಳಿತ ಇದ್ದವರು, ಎಲ್ಲ ಒಂದು ಹತ್ತು ಪರ್ಸೆಂಟ್ ವ್ಯತ್ಯಾಸ ಆಗಿರ್ಬೋದು. ಆದರೆ ಮುಂದಿನ ದಿನಗಳಲ್ಲಿ ರೈತರ ಜಮೀನುಗಳಲ್ಲೂ ಕಡಿಯುವಂಥ ಯೋಚನೆಗಳನ್ನು ಕೈ ಬಿಡಬೇಕು ಅಂತೇಳಿ ಮನವಿಯನ್ನು ಕೇಳ್ಕೊಡ್ತೀವಿ. ಯಾಕಂತೇಳಿದ್ರೆ ಯಾರಿಗೂ ತೊಂದರೆ ಆಗಬಾರ್ದು. ಅದೇ ರೀತಿ ಒಳ್ಳೆಯ ಕಾನೂನು ರೀತಿಯಲ್ಲಿ ಇರುವಂಥದ್ದನ್ನು ನಾವು ಅದನ್ನೇನು ಹೇಳಕ್ಕೆ ಬರೋದಿಲ್ಲ. ಯಾಕೆಂದರೆ ಕಾನೂನಿಗೆ ಒಂದು ಅವಕಾಶ ಇದೆ, ಮಾಡಲೇಬೇಕು. ಸಾರ್ವಜನಿಕವಾಗಿರುವಂಥ ರಸ್ತೆಗಳು ಇವೆಲ್ಲ ಇದ್ದೇ ಬಿಟ್ಟರೆ ಅವರಿಗೆ ಅವಕಾಶ, ಅವರ ದಾರಿನೇ ಇಲ್ಲ ಅಂತಂದ್ರೆ ಮಾಡಬೇಕಾಗುತ್ತೆ.
ಶ್ರೀನಾಥ್, ಪ್ರಮುಖವಾಗಿ ಒಂದು ಮಾತು ಕೇಳಿ ಬರ್ತಾ ಇದೆ, ಏನು ಅಲ್ಲಿನ ಗುಡ್ಡೆತೋಟ ಗ್ರಾಮ ಪಂಚಾಯತಿಯ ಮಾಜಿ ಮೆಂಬರ್ ಆಗಿರುವಂತಹ ಹಾಲಪ್ಪ ಹಾಗೂ ಪ್ರಸ್ತುತ ಅಲ್ಲಿನ ಮೆಂಬರ್ ಆಗಿರುವವರ ನಡುವಿನ ವೈಯಕ್ತಿಕ ದ್ವೇಷದಿಂದಾಗಿ ಈ ರೀತಿಯಾದ ಕೆಲವೊಂದು ಗೊಂದಲಗಳು ಕಾರಣವಾಗ್ತಾ ಇದೆ. ಇವರಿಬ್ಬರ ನಡುವಿನ ಹಗ್ಗಜಾಟದ ಜಗ್ಗಾಟದಿಂದಾಗಿ ಈ ಒಂದು ಏನು ಗುಡ್ಡೆತೋಟ ಗ್ರಾಮ ಪಂಚಾಯತಿಯಲ್ಲಿ ವಿವಾದಗಳು ಕಾರಣವಾಗ್ತಾ ಇದೆ ಅನ್ನೋ ಮಾತು ಕೇಳಿ ಬರ್ತಾ ಇದೆಯಲ್ಲ, ಹೌದಾ?
ಅದು ಅಂದರೆ ಈಗ ಪ್ರಸ್ತುತ ಸನ್ನಿವೇಶದಲ್ಲಿ ಹಾಗೆ ಕಾಡುತ್ತೆ. ಆದರೆ ನೇರವಾಗಿ ನೋಡ್ತಾ ಹೋದರೆ ಹಾಗಾಗೋದಿಲ್ಲ. ಯಾಕೆಂತ ಹೇಳಿದರೆ ಇವರು ಸಹಿತ ಏನು ಯಾವುದೇ ದುರುದ್ದೇಶದಿಂದ ಹಿಂದೆ ರಸ್ತೆಯ ಬಾಳಕಿ ಸೇತುವೆ ಎನ್ನುವಂತಹ ಜಾಗ ಬಿಡಿಸೋದಕ್ಕೆ ಇದು ಮಾಡಿದರು, ಅದನ್ನು ಬಿಡಿಸೋದಕ್ಕೆ ಒಂದು ಒಳ್ಳೆ ರೀತಿಯ ಪ್ರಯತ್ನಗಳನ್ನು ಇವರು ಸಹಿತ ಮಾಡಿದರು ಪಂಚಾಯತಿಯವರು. ನಂತರದ ದಿನಗಳಲ್ಲಿ ಅದೇ ವಿಚಾರವಾಗಿ ಒಂದಕ್ಕೊಂದು ಸೇರಿಕೊಂಡು ಇದಾಗಿರುವಂಥದ್ದು. ಒಂದು ಒಳ್ಳೆಯ ವಿಚಾರ ಅಂದರೆ ಸಮಾಜದಲ್ಲಿ ಸಾಮರಸ್ಯ ಕ ಇದಾಗೋದಕ್ಕಿಂತ ಒಂದು ಕೂತು ಒಳ್ಳೆಯ ರೀತಿಯಲ್ಲಿ ಬಗೆಹರಿಸಿಕೊಳ್ಳುವಂಥದ್ದು ಒಳ್ಳೆಯದು ಅಂತೇಳಿ ನನ್ನ ಅಭಿಪ್ರಾಯ ಕಾಣುತ್ತೆ. ಎರಡು ಗ್ರೂಪ್ನವರು ಈಗ ಒಂದು ವೇಳೆ ಪಕ್ಷದ ಇದು ಬಂದರೂ ಸಹಿತ ಒಂದು ಮೂರನೇ ವ್ಯಕ್ತಿಗಳನ್ನು ಕೂರಿಸ್ಕೊಂಡಾರು ಒಂದ್ಸರಿ ಒಳ್ಳೆ ರೀತಿಯಲ್ಲಿ ಬರುವಂಥದ್ದು ಒಳ್ಳೆಯದೇನೋ ಅಂತ.
ಶ್ರೀನಾಥ್ ಅವರೇ, ಎಲ್ಲೋ ಒಂದ್ ಕಡೆ ಈ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು, ಹಾಲಿ ಸದಸ್ಯರುಗಳಾಗಿರ್ಬೋದು, ಹಾಗೆ ಇನ್ನಿತರ ಎರಡು ಪಕ್ಷಗಳ ಮುಖಂಡರ ಒಂದು ವೈಯಕ್ತಿಕ ದ್ವೇಷ ಆಗಿರ್ಬೋದು ಅಥವಾ ಒಂದು ಜಿದ್ದಾಜಿದ್ದಿಯಿಂದಾಗಿ ಎಲ್ಲೋ ಒಂದ್ ಕಡೆ ಅಭಿವೃದ್ಧಿ ವಿಚಾರದಲ್ಲಿ ಹಿನ್ನಡೆ ಆಗಿರುವಂಥದ್ದು ಅಥವಾ ಸಾರ್ವಜನಿಕರಿಗೆ ಇದೊಂದು ಎಲ್ಲೋ ಒಂದ್ ರೀತಿ ಕಿರಿಕಿರಿ ಉಂಟು ಮಾಡಲ್ವಾ ಅಂತ.
ಕೆಲವೊಂದಷ್ಟು ಸಂದರ್ಭಗಳಲ್ಲಿ ಹಾಗಾಗ್ಬೋದು. ಕೆಲವೊಂದಷ್ಟು ಕಡೆಯಲ್ಲಿ ಈಗ ಏನು ಸಮಸ್ಯೆಗಳು ಇಲ್ಲದಿದ್ದರೆ ಅದಕ್ಕೊಂದು ಅಂತ್ಯ ಕಾಣುವುದಿಲ್ಲ. ಸಮಸ್ಯೆಗಳು ಅಂದರೆ ಜಟಿಲವಾಗಿ ಅದು ಹೊರಬಂದಾಗ ಯಾವುದೋ ಒಂದು ರೀತಿ ಜನರಿಗೆ ಅನುಕೂಲ ಆಗ್ಬೋದು ಅನ್ನುವಂಥದ್ದು. ಯಾಕೆಂದರೆ ಎರಡು ಇಬ್ಬರು ಜನರ ಪರವಾಗಿ ಮಾಡಿರ್ತಾರೆ ಅನ್ನುವಂಥದ್ದು ನನ್ನ ಭಾವನೆ. ಯಾಕೆಂದರೆ ಅಂದರೆ ಅವರ ವಿರೋಧಗಳನ್ನು ರಾಜಕೀಯವಾಗಿ ಕೆಲವರಿಗೆ ಒಂದು ಸ್ವಲ್ಪ ಅಸಹ್ಯ ಅಂತೇಳಿ ಅನಿಸ್ಬೋದು, ಅದನ್ನು ಅಲ್ಲ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಯಾಕೆಂತ ಹೇಳಿದ್ರೆ ಯಾವತ್ತೂ ಇದ್ದಿದ್ದೇ ಕಿರಿಕಿರಿ ಅಂತ. ಆದರೆ ಎಲ್ಲೋ ಒಂದು ಬದಿ ಕಾರ್ಯಕರ್ತರು ಅನ್ನುವಂತಹ ವಿಚಾರಗಳು ಬಂದಾಗ ನಾವು ಅಂದರೆ ಒಂದು ಪಕ್ಷದ ಚೌಕಟ್ಟಿನಲ್ಲಿ ಕುರಿತು ಚರ್ಚೆಯನ್ನು ಮಾಡಬೇಕು, ಜೊತೆಗೆ ಅವರು ಪರ ನಿಲ್ಲುವಾಗ ನಿಲ್ಲಬೇಕಾಗತ್ತೆ. ಯಾಕೆಂದರೆ ಎಲ್ಲ ಸಂದರ್ಭದಲ್ಲಿ ಕಾರ್ಯಕರ್ತರು ಇದ್ದಾಗ ಅಥವಾ ತಳಮಟ್ಟದವರು ಇದ್ದಾಗ ಅವ್ರ ಜೊತೆಗಿಲ್ಲ ಅಂತ ಹೇಳಿದರೆ ಅದಕ್ಕೆ ಬೆಲೆ ಬರುವುದಿಲ್ಲ. ಅದು ಎರಡು ಪಕ್ಷದಲ್ಲೂ ಆಗೋದ್ರಿಂದ ತಿಕ್ಕಾಟ ಆಗ್ತದೆ. ಅದು ಅದಕ್ಕೆ ಒಂದು ಸಾಮರಸ್ಯವೇ ಒಂದು ಅಂದರೆ ಒಳ್ಳೆ ರೀತಿ ಶಾಂತ ರೀತಿಯ ಬಗೆಹರಿಸ್ಕೊಳ್ಳೋದೇ ಒಳ್ಳೆಯದು ಅಂತ ಕಾನೂನು ಚೌಕಟ್ಟಿನಡಿಯಲ್ಲಿ.
ಶ್ರೀನಾಥ್ ಅವರೇ, ಮುಂದಿನ ದಿನಗಳಲ್ಲಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬರ್ತಾ ಇದೆ. ಇಲ್ಲಿಗೆ ನಾವು ಸಾಮಾನ್ಯ ಕೆಟಗರಿ ಬಂದ್ರೆ ಶ್ರೀನಾಥ್ ಅವರೇನಾದ್ರು ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವ ಆಕಾಂಕ್ಷೆ ಏನಾದ್ರು ಹೊಂದಿದ್ದೀರಾ?
ನನಗೆ ಅದೇ ನಾನು ಮುಂಚೆನೇ ಹೇಳಿದಾಗೆ ಸಾರ್ವಜನಿಕವಾಗಿ ಸಾರ್ವಜನಿಕ ರಂಗದಲ್ಲಿ ಗುರುತಿಸಬೇಕಾದ್ರೆ ಏನಾದ್ರು ಒಂದು ಅಧಿಕಾರ ಬೇಕು. ಇವತ್ತು ಯಾವುದೇ ಒಂದು ಆಸಕ್ತಿ ಇದೆ.
ಅಂದ್ರೆ ಆಸಕ್ತಿ ಇದೆ ಹಾಗಾದ್ರೆ?
ಅಂದರೆ ನಮ್ಮ ಗ್ರಾಮ ಪಂಚಾಯತಿಗಳಲ್ಲಿ ನನ್ನ ಫಸ್ಟು ರಾಜಕೀಯ ಪ್ರವೇಶವಾದ ದಿನಗಳಲ್ಲಿ ಒಂದು ಅವಕಾಶ ಸಿಕ್ಕಿತ್ತು ಗ್ರಾಮ ಪಂಚಾಯತಿಗೆ ನಿಲ್ಲೋದಾದರೆ. ಅವತ್ತು ಬೇರೆಯವರಿಗೆ ನಾನು ಕಾರಣಾಂತರದಿಂದ ಬಿಟ್ಟುಕೊಟ್ಟೆ. ನಂತರದ ದಿನಗಳಲ್ಲಿ ನಮಗೆ ಬೇಕಾದಂಥ ಕೆಟಗರಿಗಳು ಎಲ್ಲೂ ಬರಲೇ ಇಲ್ಲ. ಅಂದರೆ ಸಾರ್ವಜನಿಕವಾಗಿ ಆಗುವಂಥ ಕೆಲಸಗಳನ್ನು ಮುಟ್ಬೋದಾದದ್ದಂತೂ ಇದೆ ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ. ಇವುಗಳಿದ್ರೆ ಏನಾದ್ರು ಸಾರ್ವಜನಿಕವಾಗಿ ಒಂದಷ್ಟು ಕೆಲಸಗಳನ್ನು ಮಾಡಲಿಕ್ಕೆ ಶಕ್ತರಾಗ್ತೀವಿ ಅಂತ. ಇವತ್ತು ನಮ್ಮಲ್ಲಿ ಯಾಕೆ ಕೇಳಿದರೆ ಇಡೀ ನಮ್ಮ ಜಿಲ್ಲಾ ಪಂಚಾಯತಿ ಕ್ಷೇತ್ರ ತಗೊಂಡ್ರೆ ಗುಡ್ಡೇತೋಟ, ಅಗಳಗಂಡಿ ಪಂಚಾಯತಿಗಳು ಮೂಲೆ ಆಗಿವೆ. ಯಾಕೆ ಕೇಳಿದ್ರೆ ಅಂದರೆ ಮೆಂಬರ್ ಆಯ್ಕೆ ಆಗಿದ್ದಾರೆ, ಅವರ ಶ್ರಮದಲ್ಲಿ ಕೆಲಸ ಮಾಡಿದ್ದಾರೆ. ಅಂದರೆ ತಾಲೂಕು ಕೇಂದ್ರದಿಂದ ದೂರ ಇರೋದ್ರಿಂದ ನಾವು ಯಾವತ್ತೂ ನೆಗ್ಲೆಕ್ಟೇ ಆಗ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಜಿಲ್ಲಾ ಪಂಚಾಯತಿಗೂ ಸಹಿತ ತಾಲೂಕು ಪಂಚಾಯತಿಗೂ ಏನಾದರೂ ಅವಕಾಶಗಳು ಸಿಕ್ಕಿದರೆ ನಾವು ಈ ಭಾಗದಿಂದ ಸ್ಪರ್ಧೆಯನ್ನು ಮಾಡಬೇಕು ಅಂತೇಳಿ ನಮ್ಮ ಒಂದು ತೀರ್ಮಾನ ಮಾಡಿದ್ವಿ. ಅಂದರೆ ಅದಕ್ಕೆ ಜನರು ಎಲ್ಲರೂ ಸಹಿತ ಒತ್ತಡಗಳನ್ನು ಹಾಕ್ತಾ ಇದ್ದಾರೆ, ನಿಲ್ಲಬೇಕು ಈ ಭಾಗದಿಂದ ಅಂತೇಳಿ.
ಓಕೆ ಓಕೆ
ಹಾಗಾಗಿ ನಿಲ್ಲುವಂಥ ಒಂದು ಮನಸ್ಥಿತಿಯನ್ನು ಇದು ಮಾಡಿದ್ವಿ. ಪಕ್ಷದ ವೇದಿಕೆಯಲ್ಲಿ ಚರ್ಚೆಗಳಾಗ್ತವೆ, ನಾವು ನಿಲ್ಲಬೇಕು ಅನ್ನುವಂಥದ್ದು ಪ್ರಬಲ ಬೇಡಿಕೆಯನ್ನು ಇಡ್ತೇವೆ.
ಓಕೆ
ಮುಂದಿನ ದಿನಗಳಲ್ಲಿ ಅದು ಏನು ಹೇಗಾಗುತ್ತೆ, ಕೆಟಗರಿ ಬಂದು ಎಲ್ಲ ಆಗಬೇಕಲ್ಲ, ದೈವೇಚ್ಛೆ ಏನೋ ಹಾಗೆ ಆಗಬೇಕು.
ಈಗ ಚುನಾವಣೆಗೆ ಹತ್ರ ಬರ್ತಿರುವಾಗಲೇ ಗುಡ್ಡೆ ತೋಟ ಗಂಟೆಗಳಲ್ಲಿ ಕೆಲವೊಂದು ವಿಷಯಗಳಾಗಿರ್ಬೋದು, ಈ ಗಲಾಟೆಗಳು, ದಾರಿ ವಿಚಾರ, ಬೇರೆ ವಿಚಾರಗಳು ಮುನ್ನೆಲೆ ಬರ್ತಾ ಇದೆ. ಎಲ್ಲೋ ಒಂದ್ ಕಡೆ ಇದು ಚುನಾವಣೆಗೋಸ್ಕರನೇ ಮಾಡ್ತಾ ಇರುವಂತಹ ವಿವಾದಗಳ ಅಂತ.
ಹಾಗೆ ಎಲ್ಲೂ ಕಂಡು ಬರುವುದಿಲ್ಲ. ಯಾಕೆಂದರೆ ಇದು ಪ್ರಾರಂಭವಾಗಿ ತುಂಬ ದಿನಗಳೇ ಆಗಿವೆ. ಅಂದರೆ ಕೆಲವೊಂದಷ್ಟು ಟೈಮು ತೆರೆಮರೆಯಲ್ಲಿ ಇದ್ದಾಗಿತ್ತು. ಅದನ್ನು ನಾನು ಕೆಲವು ಕಡೆ ಈಗ ಜಿಲ್ಲಾ ಪಂಚಾಯತ್
ತೆರೆಮರೆಯಲ್ಲಿದ್ದಂಥ ವಿವಾದಗಳು ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತ್ ಚುನಾವಣೆ ಬರ್ತಿರುವಾಗ ಮುನ್ನಡೆ ಬರ್ತಾ ಇದ್ದಾರೆ. ಅಂದ್ರೆ ಎಲ್ಲೋ ಒಂದ್ ಕಡೆ ಬಿಜೆಪಿಯವರು ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ಚುನಾವಣೆಗೆ ತಯಾರಿ ನಡೆಸುವ ಹಿನ್ನೆಲೆಯಲ್ಲಿ ಈ ಒಂದು ವಿವಾದಗಳನ್ನ ಮುನ್ನೆಲೆಗೆ ತರ್ತಾ ಇದ್ದಾರಾ ಅಂತ.
ಇಲ್ಲ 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 ಅದು ಅಂದರೆ ಇತ್ತೀಚಿನ ದಿನಗಳಲ್ಲಿ ನಾನು ಮಾಧ್ಯಮಗಳಲ್ಲಿ ನೋಡಿದ ಹಾಗೆ ಅಂದರೆ ಈಗ ಏನು ಸಂದರ್ಶನಗಳಾದಾಗ ಅವರ ಹೇಳಿಕೆಯನ್ನು ಹೇಳಿದಾರೆ ಬಿಟ್ಟರೆ ಅದಕ್ಕೆ ಒಂದು ಪ್ರೊಸೆಸ್ ಇದೆ. ಅದಕ್ಕೆ ಕಾನೂನಾತ್ಮಕವಾಗಿ ವಿರೋಧ ಪಕ್ಷದವರಿರ್ಬೋದು ಅಥವಾ ಈಗ ನಮ್ಮ ಪರ ಯಾರು ಸುರೇಂದ್ರ ಅಂತಹ ಒಬ್ಬ ರೈತ ಇರ್ಬೋದು, ಸಾಕಷ್ಟು ಹೋರಾಟಗಳನ್ನು ಮಾಡಿ ಅದು ಈಗ ಒಂದು ಹಂತಕ್ಕೆ ಮೊನ್ನೆ ಬಂದಿದ್ದದು. ಅಂದರೆ ಎಲೆಕ್ಷನಿಗಾಗಿ ಬಂದಿದ್ದೇನಲ್ಲ ಅದು. ಆ ಟೈಮಲ್ಲಿ ಬಂದಾಗ ಅದನ್ನು ಫೇಸ್ ಮಾಡಲೇಬೇಕಾಗುತ್ತೆ. ಅವರಿಗೆ ಯಾರೂ ಇಲ್ಲ ಅಂತ ಅದು ಮೊನ್ನೆ ಕಿತ್ತಾಕ್ಬಿಡ್ತಾ ಇದ್ರು. ಈಗ ಅದು ಇದನ್ನ ಅದಕ್ಕೆ ಗುರುತು ಹಾಕಿದ್ದಾರೆ. ನಾನು ಸಂದರ್ಶನಗಳನ್ನು ನೋಡಿದೆ, ಅಂದರೆ ಎಂಟಡಿಯ ದಾರಿಯನ್ನು ಬಿಡಿಸ್ಬೇಕು ಅಂತ ಹೇಳಿ ಮರ ಅಡಿಕೆ ಮರದಲ್ಲಿ ಕೆಂಪು ಪೈಂಟನ್ನು ಹೊಡೆದು ಗುರುತು ಹಾಕಿದ್ದಾರೆ. ಅವತ್ತು ಒಂದು ವೇಳೆ ಎಲ್ಲೋ ಒಂದು ಬದಿ ನಾವು ರೈತರು ಒಟ್ಟಾಗಲಿಲ್ಲ ಅಂತಾದರೆ ಅವತ್ತಿನ ಪರಿಸ್ಥಿತಿಯಲ್ಲಿ ಒಬ್ಬ ರೈತನಿಗೆ ಅನ್ಯಾಯ ಆಗ್ತಾ ಇತ್ತು. ಯಾಕೆಂತ ಹೇಳಿದ್ರೆ ಪಕ್ಕದಲ್ಲಿ ಅವ್ರ ಜಾಗವನ್ನು ಬಿಟ್ಟಿದ್ದಾರೆ. ಜಾಗವನ್ನು ಅಂದರೆ ಈಗ ಅವ್ರು ಹೇಳಿದ ಜಾಗ ಇರ್ಬೋದು, ಅದೇ ರೀತಿ ಅದು ಮುಂದೆ ಬಂದು ಮುಂದೆ ಯಾರ ಜಮೀನಿಗೆ ಹೋಗುತ್ತೆ ಅದ್ರ ಬಗ್ಗೆ ಯಾರು ಪ್ರಶ್ನೆಗಳು ಇಲ್ಲ ಅಲ್ಲಿ. ಈಗ ಅಲ್ಲಿರ್ತಕ್ಕಂಥದ್ದು ಸಾರ್ವಜನಿಕ ಹಿತಾಸಕ್ತಿ ಇದ್ರೆ ಸುರೇಂದ್ರನ ಜಮೀನಿನ ಒಳಗೆ ಯಾಕೆ ಹೋಗ್ಬೇಕು ಅನ್ನೋಂಥದ್ದು ಅಷ್ಟು ಕಾಣ್ತಾ ಇದೆ. ಬಿಟ್ಟರೆ ಮತ್ತೆ ನಮ್ದು ಗುಡ್ಡೇಚೌತ ಪಂಚಾಯತಿ ಒಳಗೆ ಬೇರೆ ಯಾವುದೇ ಇಲ್ಲ. ಇವತ್ತು ಪ್ರತಿ ಬೂತಲ್ಲೂ ಸಹಿತ ಗುಡ್ಡೇಚೌತೆ ಪಂಚಾಯತಿ ಇರ್ಬೋದು, ನಮ್ಮ ಅಗಳಗಂಡಿ ಪಂಚಾಯತಿ ಇರ್ಬೋದು, ಒಳ್ಳೆ ಲೀಡ್ಗಳನ್ನೇ ಕೊಟ್ಟಿದ್ದಾವೆ. ಮೊನ್ನೆ ಚುನಾವಣೆಯಲ್ಲಿ ಕೊಟ್ಟಿದ್ದಾವೆ. ಮುಂದಿನ ದಿನಗಳಲ್ಲೂ ಕಾರ್ಯಕರ್ತರು ಎಲ್ಲೂ ವಿಚಲಿತರಾಗಲಿಲ್ಲ. ಯಾಕೆಂದ್ರೆ ಅಲ್ಲಿಗೆ ಅವರ ಪರವಾಗಿ ಸಾಕಷ್ಟು ಜನ ಬೆಂಬಲವಾಗಿ ನಿಂತಿದ್ದೇವೆ ಕಾರ್ಯಕರ್ತರ ಪರವಾಗಿ.
ಶ್ರೀನಾಥ್, ಏನು ಗುಡ್ಡೆತೋಟ ಹಾಗೂ ಅಗಳಗಂಡಿ ಇವೆರಡೂ ಕೂಡ ಕಾಂಗ್ರೆಸ್ ಬೆಂಬಲಿತ ಗ್ರಾಮ ಪಂಚಾಯತ್ ತರ ಹಿಡಿತದಲ್ಲಿರುವಂತದ್ದು.
ಹ್ಮ್ ಹ್ಮ್
ಈ ಇನ್ನೇನು ಒಂದು ವರ್ಷಗಳಲ್ಲಿ ಇನ್ನು ಗ್ರಾಮ ಪಂಚಾಯತ್ ಚುನಾವಣೆ ಬರುತ್ತೆ.
ಹ್ಮ್
ಪುನಃ ಇವೆರಡು ಗ್ರಾಮ ಪಂಚಾಯತ್ಗಳನ್ನ ಬಿಜೆಪಿ ಗೆಲ್ಲುವ ವಿಶ್ವಾಸ ಇದೆಯಾ?
ಹ್ಮ್ ಖಂಡಿತ ಇದೆ. ಯಾಕೆಂತ ಹೇಳಿದ್ರೆ ನಮಗಿದು ಅಚಾನಕ್ಕಾಗಿ ನಾನು ಆಗಲೇ ಹೇಳಿದಾಗೆ ಯಾವುದೋ ಒಂದು ಕಾರಣದಿಂದ ಅದು ಹಿನ್ನಡೆ ಆಯಿತು ಬಿಟ್ಟರೆ ನಮ್ಮ ಕಾರ್ಯಕರ್ತರು ಅಥವಾ ಮತದಾರರು ಪ್ರಜ್ಞಾವಂತರಿದ್ದಾರೆ. ಇವತ್ತಿನ ರಾಜಕೀಯ ಸ್ಥಿತಿಮಾನ ಯಾಕೆಂತ ಹೇಳಿದ್ರೆ ಇವತ್ತು ಎಲ್ಲರಲ್ಲೂ ಮೊಬೈಲ್ ಇರೋದ್ರಿಂದ ಇವತ್ತಿನ ವಿದ್ಯಮಾನ ಪ್ರತಿಯೊಬ್ಬರಿಗೂ ಗೊತ್ತಾಗ್ತಾ ಇದೆ. ಇಡೀ ರಾಜ್ಯದಲ್ಲಿ ಏನಾಗ್ತಿದೆ, ನಮ್ಮ ಕ್ಷೇತ್ರದಲ್ಲಿ ಏನಾಗ್ತಿದೆ, ನಮ್ಮ ಗ್ರಾಮಗಳಲ್ಲಿ ಏನಾಗ್ತಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹಾಗಾದ್ರಿಂದ ಮುಂದಿನ ಚುನಾವಣೆಗಳಲ್ಲಿ ದಿನಗಳಲ್ಲಿ ನಮ್ಮ ಪರವಾಗಿ ಈಗಲೇ ಇದ್ದಂಥದ್ದು ಇನ್ನೂ ಹೆಚ್ಚಾಗುತ್ತೆ ಅನ್ನುವಂಥ ಭಾವನೆ ನಮ್ಮಲ್ಲಿದೆ.
ಶ್ರೀನಾಥ್ ಅವರೇ, ಕೊನೆಯದಾಗಿ ಆ ಮುಂದೆ ಏನು ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬರ್ತಾ ಇದೆ, ಸಹಕಾರಿ ಕ್ಷೇತ್ರಗಳ ಚುನಾವಣೆ ಬರ್ತಾ ಇದೆ, ಹಾಗೆ ಮುಂದಿನ ದಿನಗಳಲ್ಲಿ ಪಕ್ಷ ಸಂಘಟನೆ ಈ ಎಲ್ಲ ಕುರಿತಾಗಿ ಏನು ಹೇಳಕ್ ಬಯಸ್ತೀರಾ?
ಪಕ್ಷದಲ್ಲಿ ಸಕ್ರಿಯ ಕಾರ್ಯಕರ್ತನಾಗಿ ಯಾವತ್ತೂ ನಾನು ಕಾರ್ಯಕರ್ತನಾಗಿರ್ತೇನೆ. ಆದರೆ ನಮಗೆ ನಮ್ಮೆಲ್ಲರ ನಾಯಕರು, ಅಭಿವೃದ್ಧಿಯ ಹರಿಕಾರರಾದಂತಹ ಡಿ ಎನ್ ಜೀವರಾಜ್ ಅವರು ಮತ್ತೊಮ್ಮೆ ನಮಗೆ ಚುನಾಯಿಸಿ ಬರಬೇಕು ಅನ್ನುವಂಥದ್ದು. ಯಾಕೆ ಕೇಳಿದರೆ ಸಾಕಷ್ಟು ಅಭಿವೃದ್ಧಿಯ ಕೆಲಸಗಳೇನಾರು ಆಗಿದ್ರೆ ಅದು ಅವರ ಅವಧಿಲೇ. ಇವತ್ತಿಗೂ ಒಬ್ಬರು ಇವತ್ತಿಗೂ ಒಂದು ಸಾಧನೆ ಮಾಡ್ಬೋದು ಅಂತಂದರೆ ಅವರ ಇದರಲ್ಲಿ ಸಾಧ್ಯತೆ ಇದೆ ಅನ್ನುವಂಥದ್ದು ನಮ್ಮ ಭಾವನೆ. ನಮ್ಮ ಕ್ಷೇತ್ರಕ್ಕೆ ಅವರ ಅಗತ್ಯತೆ ಇದೆ. ಅವರ ಅಡಿಯಲ್ಲಿ ಈಗ ಬರ್ತಕ್ಕಂಥ ಕೆಲವೊಂದಷ್ಟು ಚುನಾವಣೆಗಳನ್ನು ನಾವು ಎದುರಿಸ್ತೇವೆ. ನಾವು ಸಹಿತ ಚುನಾವಣೆಯಲ್ಲಿ ಕಾಂಪೀಟ್ ಮಾಡಿ ಗೆಲ್ಲಬೇಕು ಅಂತೇಳಿ ನಮ್ಮ ಒಂದು ಅಭಿಲಾಷೆ.
ಶ್ರೀನಾಥ್ ಅವರೇ, ಇದುವರೆಗೆ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಏನು ಸಹಕಾರಿ ರಂಗದ ವಿಚಾರಗಳಾಗಿರ್ಬೋದು, ಮುಂದೆ ಬರುತ್ತಿರುವ ಚುನಾವಣೆ ವಿಚಾರ, ಹಾಗೆ ಅಗಳಗಡ್ಡೆ ಹಾಗೂ ಗುಡ್ಡೆತೋಟದಲ್ಲಿರುವಂತಹ ಕೆಲವೊಂದು ವಿವಾದಗಳು, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ಕಾರ. ಸಹ್ಯಾದ್ರಿ ಸಮಾಚಾರಕ್ಕೂ ಹಾಗೂ ಅಭಿಷೇಕ್ ಅವರಿಗೂ ನೀವು ಹಲವಾರು ಬಾರಿ ಈ ರೀತಿಯಾದ ಚರ್ಚೆಗಳನ್ನು ಮಾಡಿ ಸಮಾಜಕ್ಕೆ ಒಳಿತಾಗುವ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೀರಿ. ಮತ್ತೊಮ್ಮೆ ನಿಮಗೆ ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಏನು ಎಪಿಎಂಸಿಯ ಮಾಜಿ ನಿರ್ದೇಶಕರು, ಹಾಗೆ ಬಿಸಿಎಲ್ಡಿ ಬ್ಯಾಂಕ್ ಕರಿಮನೆಯ ಮಾಜಿ ನಿರ್ದೇಶಕರು, ಹಾಗೆ ಕೊಪ್ಪ ತಾಲೂಕು ಬಿಜೆಪಿಯ ತಾಲೂಕು ಸಮಿತಿಯ ಸದಸ್ಯರಾಗಿರುವ ಶ್ರೀಯುತ ಶ್ರೀನಾಥ್ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.